ಬಹುಶಃ ಈ ಗಿಡವನ್ನು ನೀವೆಲ್ಲರೂ ಕೂಡ ನೋಡಿಯೇ ಇರ್ತೀರಿ. ಯಾಕೆಂದರೆ ಇದು ಸಾಮಾನ್ಯವಾಗಿ ಎಲ್ಲ ರಸ್ತೆಯ ಅಕ್ಕಪಕ್ಕ, ತಿಪ್ಪೆಗುಂಡಿ, ಪಾಳುಭೂಮಿ, ಬೀಳ್ಭೂಮಿಯಲ್ಲಿ ಪೊದೆಯಂತೆ ಬೆಳೆದಿರ್ತದೆ. ಅಲ್ಲದೆ ಬಾಲ್ಯದಲ್ಲಿ ನಾವು ಆಗ, ಅದರಲ್ಲೂ ನಾವು ಕೆಲವ್ರಿಗೆ ಈಗ ಇಲ್ಲದೇ ಇರ್ಬೋದು, ನಮ್ಮ ವಾರಿಗೆಯ ಜನ ನಾವೆಲ್ಲರೂ ಕೂಡ ಆಟಿಕೆಗೆ ಮನೆಯಲ್ಲಿ ಆಟಿಕೆಗಳನ್ನು ಕೊಡಿಸ್ತಾ ಇರಲಿಲ್ಲ. ಆಗ ಇದರ ಕಾಯಿಗಳನ್ನು ಕಿತ್ಕೊಂಡು ಇದರಲ್ಲಿ ಆಟ ಆಡ್ತಾಯಿದ್ವಿ. ಯಾವ ರೀತಿ ಆಟವನ್ನು ಆಡ್ತಿದ್ವಪ್ಪ ಅಂದರೆ, ನಮ್ಮ ಜೊತೆಯಲ್ಲಿರುವ ಹುಡುಗರ ತಲೆಗೆ ಇವುಗಳನ್ನು ಒಡೆಯೋದು, ಅವಾಗ ಅಂಟ್ಕೊಳ್ಳೋದು, ಅವನ್ನ ಮತ್ತೆ ಕಿತ್ಕೊಳ್ಳಿಕ್ಕೆ ಅವರು ತೀವ್ರವಾಗಿ ಪ್ರಯತ್ನ ಮಾಡೋದು, ಆಗ ಕೂದಲೆಲ್ಲ ಸಿಕ್ಕಾಗುವಂಥದ್ದು. ಹೀಗೆ ಮತ್ತು ಇವು ನೋಡೋದು, ಲೋ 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 ನೋಡೋ ನಿನ್ನ ತಲೆ ತಲೆಯಲ್ಲಿ ಏನೋ ಗೂಬೆ ಕುಂತೈತೆ ಅಂತ ಹೇಳ್ತಕ್ಕಂಥದ್ದು. ಮತ್ತು ಶಾಲೆಗೆ ಹೋದಾಗ ಕೆಲವು ದೊಡ್ಡ ಹುಡುಗರಂತೂ ಕೂಡ ಇವು ಇದರ ಕಾಯನ್ನು ಕಿತ್ಕೊಂಡು ನೇರವಾಗಿ ಮೇಷ್ಟ್ರು ತಲೆಗೆ ಹೊಡಿತಾಯಿದ್ರು. ಆ ಮೇಷ್ಟ್ರು ಅದನ್ನು ತಡ್ಕೊಂಡು ಯಾರೋ ಇದು ಹೊಡೆದಿದ್ದು ಅಂತ ಕೇಳ್ತಿದ್ರು. ಅವನು ಯಾರು ಹೊಡೆದವನು ಮಾತ್ರ ಎದ್ದು ನಿಂತ್ಕೊಳ್ತಾ ಇರಲಿಲ್ಲ. ನೋಡು, ಹೊಡೆದವನು ಯಾರು ಎದ್ದು ನಿಂತ್ಕೋಬೇಕು, ಇಲ್ಲಾಂದ್ರೆ ಎಲ್ರಿಗೂ ಒದೆ ಕೊಡ್ತೀನಿ ಅಂತಿದ್ರು. ಆಗ ಅವು ಆಗಲೂ ಕೂಡ ಅವನು ಎದ್ದು ನಿಂತ್ಕೊಳ್ತಿರ್ಲಿಲ್ಲ. ಯಾರಾದರೂ ಯಾರು ಹೊಡೆದಿದ್ದು ಹೇಳ್ರೋ, ಇಲ್ಲಾಂದ್ರೆ ಎಲ್ರಿಗೂ ಒದ್ದು ಬೀಳ್ತವೆ ಅಂತಿದ್ರು. ನಾವು ಅವನ ಹೆಸ್ರು ಹೇಳಬೇಕು ಅನ್ನೋದಕ್ಕೆ ಭಯ ಬೀಳ್ತಿದ್ವಿ. ಯಾಕೆಂದರೆ ಹೊರಗಡೆ ಬಾ ನೋಡ್ತೀನಿ ಅಂತ ಕಣ್ಣಲ್ಲೇ ಎದುರಿಸ್ತಿದ್ದ. ಹೀಗೆಲ್ಲ ಇದೊಂದು ಆಟಿಕೆಯ ವಸ್ತು ಆಗಿತ್ತು. ಈ ಗಿಡಕ್ಕೆ ಆಯಾ ಪ್ರದೇಶಕ್ಕೆ ತಕ್ಕಂತೆ ಭಿನ್ನ ಭಿನ್ನವಾದ ಹೆಸರುಗಳಿಂದ ಕರೀತಾರೆ. ಆದರೆ ಸಾಮಾನ್ಯವಾಗಿ ಕನ್ನಡದಲ್ಲಿ ಇದನ್ನು ಮರಳು ಮತ್ತಿ ಅಂತೇಳಿ ಕರೀತಾರೆ. ತೆಲುಗಿನಲ್ಲಿ ಇದನ್ನು ಮರಳು ಮಾತಂಗಿ ಗಿಡ ಅಂತೇಳಿ ಕರೀತಾರೆ. ಈ ಗಿಡ ವಿಷಕಾರಿಯೂ ಹೌದು, ಔಷಧೀಯ ಸಸ್ಯವೂ ಹೌದು. ಇದನ್ನು ನಮ್ಮ ಪ್ರಾಚೀನ ಔಷಧೀಯ ಪದ್ಧತಿನಲ್ಲಿ, ಸಾಂಪ್ರದಾಯಿಕ, ಸಿದ್ಧ, ಆಯುರ್ವೇದ, ಚೀನಾ ಔಷಧಿ ಪದ್ಧತಿನಲ್ಲಿ ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲಿಕ್ಕೆ ಬಳಸ್ತಾರೆ. ಈ ಗಿಡ ವಿಷಕಾರಿಯಾಗಿರೋದ್ರಿಂದ ಜಾನುವಾರುಗಳು ಕೂಡ ಇದನ್ನು ಹೆಚ್ಚಾಗಿ ತಿನ್ನೋದಿಲ್ಲ. ಈ ನಮ್ಮ ಭಾರತೀಯ ಔಷಧಿ ಪದ್ಧತಿನಲ್ಲಿ ಈ ಗಿಡದ ಎಲೆ, ಕಾಯಿ, ಕಾಂಡ, ಬೀಜ, ಬೇರು ಎಲ್ಲವನ್ನು ಕೂಡ ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ನೀಡಲು ಬಳಸ್ಕೊಳ್ಳಲಾಗ್ತಿದೆ. ಅದರಲ್ಲೂ ಭಾಳ ಮುಖ್ಯವಾಗಿ ಮಲೇರಿಯಾ, ಸಂಧಿವಾತ, ಕ್ಷಯ, ಅಲರ್ಜಿ, ಮಲಬದ್ಧತೆ, ಕುಷ್ಠರೋಗದಂಥ ಕಾಯಿಲೆಗಳಿಗೆ ಈ ಗಿಡದಿಂದ ಔಷಧಿಯನ್ನು ತಯಾರಿಸಿ ನೀಡಲಾಗ್ತದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಈ ಮರಳು ಉಮ್ಮತ್ತಿ ಗಿಡ Vayagra ಮಾತ್ರೆಗಳಿಗೆ ಸಮನಾಗಿ ಕೆಲಸ ಮಾಡ್ತದೆ ಎಂಬ ಮಾತಿದೆ. ಶುದ್ಧಿ ಮಾಡಿದ ಚೂರ್ಣವನ್ನು ಪಂಡಿತರ ಸಲಹೆಯಂತೆ ಹೊಟ್ಟೆಗೆ ತೆಗೆದುಕೊಂಡ್ರೆ ನೂರರಷ್ಟು Vayagra ಮಾತ್ರೆಯಂತೆಯೇ ಕೆಲಸ ಮಾಡ್ತದೆ ಅಂತೇಳಿ ಹೇಳ್ತಾರೆ. ಜ್ವರ ಏನಾದರೂ ಇದ್ದಾಗ ಈ ಮರಳಿ ಉಮ್ಮತ್ತಿ ಗಿಡದ ಕಷಾಯ ಮಾಡಿ ಸೇವಿಸಿದರೆ ಜ್ವರ ವಾಸಿಯಾಗ್ತದೆ ಅಂತ ಹೇಳ್ತಾರೆ. ಮತ್ತು ಈ ಮರಳು ಉಮ್ಮತ್ತಿ ಕಾಯಿಯಲ್ಲಿ ಎಣ್ಣೆಯನ್ನು ತೆಗೆದು ಕೀಲು ನೋವಿಗೆ ಮಸಾಜ್ ಮಾಡಿದರೆ ಎಂತಹ ನೋವಿದ್ರೂ ಶಮನವಾಗ್ತದೆ ಅಂತಾರೆ. ಮತ್ತು ಮೂಳೆ ಮುರಿತ ಉಂಟಾದ ಭಾಗಕ್ಕೆ ಇದರ ಎಣ್ಣೆಯಿಂದ ಮಸಾಜ್ ಮಾಡಿದರೆ ಆ ಮುರಿದ ಮೂಳೆ ಕೂಡ ಕೂಡ್ಕೊಳ್ತದೆ ಅಂತ ಹೇಳ್ತಾರೆ. ಇದರ ಬೇರನ್ನು ತಂದು ಚೆನ್ನಾಗಿ ಕುಟ್ಟಿ ರಸ ತೆಗೆದು ಅದನ್ನು ತಲೆಗೆ, ಹಣೆಗೆ ಲೇಪನ ಮಾಡಿದರೆ ಮೈಗ್ರಾನ್ ತಲೆನೋವಿದ್ದರೆ ಅದು ಕೂಡ ವಾಸಿಯಾಗ್ತದೆ ಅಂತೇಳಿ ಹೇಳ್ತಾರೆ. ಹಾಂ, ಇವತ್ತಿನ ದಿನಮಾನದಲ್ಲಿ ಹೆಚ್ಚಿನ ಜನರನ್ನು ಕಾಡ್ತಾ ಇರುವುದು ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ. ಈ ಸಕ್ಕರೆ ಕಾಯಿಲೆ ಇರುವವರು ದಿನವೂ ಕೂಡ ಖಾಲಿ ಹೊಟ್ಟೆಯಲ್ಲಿ ಇದರ ಎಲೆಯನ್ನು ಅಲ್ಪ ಪ್ರಮಾಣದಲ್ಲಿ ಜಗದು ತಿಂದರೆ ಮಧುಮೇಹ ನಿಯಂತ್ರಣಕ್ಕೆ ಬರ್ತದೆ ಅಂತೇಳಿ ಹೇಳ್ತಾರೆ. ಇದನ್ನು ಬರೀ ಔಷಧಿ ಸಸ್ಯವಾಗಿ ಅಷ್ಟೇ ಅಲ್ಲದೆ ಇದನ್ನು ಮಂತ್ರವಿದ್ಯೆಗೂ, ಅಂದರೆ ಮಾಟ, ಮಂತ್ರ, ತಂತ್ರ, ವಶೀಕರಣ ವಿದ್ಯೆಗೂ ಕೂಡ ಇದನ್ನು ಬಳಸ್ಕೊಳ್ತಾರೆ. ಈ ಮರಳು ಮಾತಂಗಿ ಅಂತೇಳಿ ತೆಲುಗಿನಲ್ಲಿ ಕರೀತಾರೆ. ಮರಳು ಅಂದರೆ ಮರಳು ಮಾಡುವಂತಹ ಮಾತಂಗಿ ಅಂದರೆ ದೇವತೆ, ಮರುಳು ಮಾಡುವ ದೇವತೆ ಅಂತ ಅರ್ಥ. ನಮ್ಮ ಕನ್ನಡದ ಮರಳು ಉಮ್ಮತ್ತಿ ಅಂದರೂ ಕೂಡ ಮರುಳನ್ನು ಉನ್ಮತ್ತಗೊಳಿಸುವುದು ಅಂತ ಅರ್ಥ. ನೀವಿಲ್ಲಿ ಈ ಗಿಡದ ಕಾಯಿ ನೋಡ್ತಿದ್ರಲ್ಲ, ಈ ಕಾಯಿ ಒಣಗಿದಾಗ ಅದರೊಳಗಡೆ ಬೀಜಗಳಿರ್ತವೆ. ಆ ಬೀಜಗಳಲ್ಲಿ ಗಂಡು ಮತ್ತು ಹೆಣ್ಣು ಅಂತ ಬೇರೆ ಬೇರೆಯಾಗಿರ್ತವೆ. ನೀರಿಗೆ ಹಾಕಿದಾಗ ಆ ಗಂಡು ಬೀಜ ಮತ್ತು ಹೆಣ್ಣು ಬೀಜ ಒಂದಾಗ್ತವಂತೆ. ಆ ಆ ಗಂಡು ಮತ್ತು ಹೆಣ್ಣು ಒಂದಾದ ಬೀಜಗಳನ್ನು ಸಂಗ್ರಹಿಸಿಕೊಂಡು ಪ್ರೇಮಿಗಳನ್ನು ಒಂದಾಗಿಸ್ಲಿಕ್ಕೆ ಮತ್ತು ಪ್ರೇಮಿಗಳನ್ನು ಬೇರ್ಪಡಿಸ್ಲಿಕ್ಕೆ, ಹಾಗೆ ಗಂಡ ಹೆಂಡತಿಯನ್ನು ಬೇರ್ಪಡಿಸ್ಲಿಕ್ಕೆ ಮತ್ತು ಒಂದು ಒಂದಾಗಿಸುವುದಕ್ಕೆ, ವ್ಯಾಪಾರವನ್ನು ವೃದ್ಧಿಸ್ಲಿಕ್ಕೆ, ಸಾಲಬಾಧೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ, ಮತ್ತು ಸಾಲ ಕೊಟ್ಟಾಗ ಅವನು ವಾಪಸ್ ಕೊಡೋದಿಲ್ಲ, ಮತ್ತೆ ಅವನು ಮರಳಿ ತಂದು ಕೊಡೋ ಮಾಡೋದಕ್ಕೆ ವಶೀಕರಣ ವಿದ್ಯೆಯನ್ನು ಅಂದರೆ ಮಾಟ ಮಂತ್ರವನ್ನು ಇದರಿಂದ ಮಾಡಿಕೊಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಈ ಗಿಡದ ವೈಜ್ಞಾನಿಕ ಹೆಸರು Xanthium Strumarium, ಕುಟುಂಬ ಅಸ್ಟರೇಸಿ. ಈ ಗಿಡ ಸಾಕಷ್ಟು ವಿಷಕಾರಿಯಾಗಿರೋದ್ರಿಂದ ಈ ಗಿಡದ ಔಷಧಿಯನ್ನು ಬಳಸುವುದಕ್ಕೆ ಮುಂಚೆ ಗಿಡಮೂಲಿಕೆ ತಜ್ಞರನ್ನು ಭೇಟಿಯಾಗಿ ಅವರ ಸಲಹೆಯಂತೆ ಬಳಸಬೇಕು ಅಂತ ನನ್ನ ಕೋರಿಕೆ. ಈ ಗಿಡದ ಬಗ್ಗೆ ನಾನು ಸಂಗ್ರಹಿಸಿ ನೀಡಿದಂತಹ ಈ ಎಲ್ಲ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ Native Nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಮತ್ತು ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.